ಬಿಗ್ ಬಾಸ್ ಕೂಡ ಅಪ್ರೋಚ್ ಮಾಡಿದ್ದಾರೆ, ಕರೆದಿದ್ದಾರೆ.
ಕರೆದಿದ್ರಾ? ಬಿಗ್ ಬಾಸ್ ಅಲ್ಲಿ ಒಬ್ರು ಇದಾರೆ ಗೋಲ್ಡ್ ಸುರೇಶ್ ಅಂತ, ನೀವು ಒಂಥರ ಗೋಲ್ಡ್ ಜಾಕ್.
ಹೌದು,
ಗೋಲ್ಡ್ Jolly Jack ಅಂತ ನೀವು.
ಇವಾಗ ಬಿಗ್ ಬಾಸ್ ಕೂಡ ಅಪ್ರೋಚ್ ಮಾಡಿದ್ದಾರೆ, ಕರೆದಿದ್ದಾರೆ.
ಕರೆದಿದ್ರಾ? ಓಕೆ.
ಗೆಸ್ಟ್ ಆಗಿ.
ಗೆಸ್ಟ್ ಆಗಿ ಈ ಸೀಸನ್ಗ?
ಈ ಸೀಸನ್ಗೆ.
ಹಂಗಾದ್ರೆ ಹೋಗ್ತೀರಾ ಈ ಸೀಸನ್ ನೀವು?
ಹೋಗ್ತೀನಿ.
ಯಾವಾಗ?
ಗೊತ್ತಿಲ್ಲ, ಅದು ಆಲ್ರೆಡಿ ತಗೊಂಡವ್ರೆ.
ಓಕೆ.
ಫುಲ್ ಡೀಟೇಲ್ ತಗೊಂಡವ್ರೆ, ಯಾವಾಗ ಕರೀತಾರೋ ಅವ್ರು ಹೋಗ್ಬೋದು.
ಸೊ ಒಟ್ನಲ್ಲಿ ಬಿಗ್ ಬಾಸ್ ಸೀಸನ್ 11ರಲ್ಲಿ ಆದಷ್ಟು ಬೇಗ ನೀವು ಜಾಲಿ ಜಾಲಿ ಎಲ್ಲ ಜಾಲಿ, ಅಲ್ಲೂ ಜಾಲಿ ಸರ್?
ಅಲ್ಲೂ ಜಾಲಿನೇ, ನಮ್ನ ಕರೆಯೋದೇ ಅಲ್ಲಿ ಜಾಲಿ ಜಾಲಿ ಮಾಡಕ್ಕೆ.
ಓಕೆ, ಜಾಲಿ ಅಂತ ಮಾಡಕ್ಕೆ. ಓಕೆ, ಯಾವ್ದೋ ಒಂದು ಬಿಗ್ ಬಾಸ್ ಮೇಲೆ ಒಂದಷ್ಟು ಜನ ಫ್ರಸ್ಟ್ರೇಷನ್ ಇರ್ತಾರೆ ಮನೇಲಿ ಇದ್ದು ಇದ್ದು ಅದೇ ಮುಖಗಳು ನೋಡಿ ನೋಡಿ. ಸೊ ಹೊಸ ಮುಖ ನೀವು ನೋಡ್ತಿದ್ದಾಗ ಅವರಲ್ಲೇ ಜಾಲಿ ಅಂತ ಕುಣ್ದು ಬಿಡ್ಬೇಕು.
ಎಲ್ಲ ಎಲ್ಲ ಇವಾಗ ಅಲ್ಲಿ ಕರ್ನಾಟಕನೇ ನಮ್ ನೋಡಿದ ತಕ್ಷಣ ಒಂದ್ ಸ್ಮೈಲು. ಎಷ್ಟೋ ಕಷ್ಟದಲ್ಲಿ ಇರ್ತಾರೆ, ಏನೇನೋ ದುಡ್ಡು ಎಲ್ಲೆಲ್ಲೋ ಹೋಗ್ಬಿಟ್ಟು ಬಂದಿರ್ತಾರೆ.
ಕರೆಕ್ಟ್.
ಅವಾಗ ನಮ್ ನೋಡಿದ ತಕ್ಷಣ ಒಂದ್ ಸ್ಮೈಲು, ಜಾಲಿ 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 ಅಂತ. ಅದೊಂದ್ ನಮ್ ನೋಡಿದ ತಕ್ಷಣ ನಮ್ಗೊಂದ್ ಸಂತೋಷ. ನಮ್ಮನ್ನ ನೋಡು ಒಬ್ರು ಖುಷಿ ಆಗ್ತಾರೆ, ಒಂದ್ ಜಾಲಿ ಆಗಿದಾರಲ್ಲ ಅಂತ.
ಕರೆಕ್ಟ್ ಕರೆಕ್ಟ್.
ಇಲ್ವಾ?
ಎಸ್, ಸೂಪರ್ ಸರ್, ಅದಿರ್ಲೇಬೇಕು.
ಅದು ಯಾರಿಗೂ ಸಿಗೋ ದೇವ್ರು ಕೊಡಲ್ಲ.
ಹೌದು.
ಯಾರಿಗೋ ಒಬ್ರಿಗೆ ಮಾತ್ರನೇ ಕೊಡೋದು.
ಹ್ಮ್
ಆ ಭಾಗ್ಯ ನಮ್ಗ್ ಬಂದಿದೆ, ಅದನ್ನ ನಾವು ಉಪಯೋಗಿಸ್ಕೊಳ್ಬೇಕಷ್ಟೇ.
ಹ್ಮ್ ಈ ಕ್ಯಾರೆಕ್ಟರ್ ಹೆಂಗೆ ಸರ್ ಬಂದಿದ್ದು ನಿಮ್ಗೆ, ಜಾಲಿ ಜಾಲಿ ಅನ್ನೋ ಕ್ಯಾರೆಕ್ಟರ್ ಭೀಮಾದಲ್ಲಿ?
ಜಾಲಿ ಜಾಲಿ ಅನ್ನೋ ಕ್ಯಾರೆಕ್ಟರ್ ಬಂದು, ನಾನು ಇಲ್ಲಿ ನಿಜವಾದ ಕೌನ್ಸಿಲರ್ ಕ್ಯಾಂಡಿಡೇಟು.
ಹ್ಮ್ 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 ಹ್ಮ್
ಇಲ್ಲಿ ನಮ್ಮ ಹರಿದ್ರಾ ಸಾಹೇಬ್ರ ಜೊತೆಲಿ ಯಾರು ಕ್ಯಾಂಡಿಡೇಟ್ ಹಾಕಕ್ ಫಿಕ್ಸ್ ಆಗ್ಬೇಕಾಯ್ತು.
ಹ್ಮ್
ಸ್ವಲ್ಪ ಏನೋ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಇಂದ ಅದು ಸ್ವಲ್ಪ ತಡೆ ಆಯ್ತು.
ಹ್ಮ್
ಇವತ್ತಿಲ್ಲ ನಾಳೆ ಅವ್ರು ಮಾಡ್ತಾರೆ, ನಮ್ಮ ಬಾಸ್ ಅವರೇ. ಅದರಿಂದ ಅದು ನಮ್ಮ ಮೈಂಡಲ್ಲಿ ಇತ್ತು.
ಹ್ಮ್ ಹ್ಮ್
ನಾನು ಕೌನ್ಸಿಲರ್ ಇಲ್ಲಿ ಶೂಟಿಂಗ್ ಮಾಡಕ್ ಬರುವಾಗ, ಸಲಗ ಶೂಟಿಂಗ್ ಮಾಡಕ್ ಬರುವಾಗ ವಿಜಿ ಸರ್ ನೋಡಿದ್ರು ಇಲ್ಲಿ ನಮ್ದು ಏನೇನೋ ನಮ್ದು ಅವಾಗ್ಲೇ ಹೆಂಗಿತ್ತಂತ.
ಹ್ಮ್ ಹ್ಮ್ ಹ್ಮ್
ಅವಾಗ ಅವರೇ ಕೇಳೋರು, ಒಳ್ಳೆ ಕೌನ್ಸಿಲರ್ ತರ ಓಡಾಡ್ತಿಲ್ಲ ಜಾಕ್, ನೀನೇ ಕೌನ್ಸಿಲರ್ ಆಗ್ಬಿಡ್ಬೋದಂತ.
ಹ್ಮ್ ಹ್ಮ್
ಅವಾಗ ನಾನು ಹೇಳಿದ್ದು, ನಮ್ಮ ಬಾಸು ಹೇಳಿದ್ದಾರೆ, ಇವತ್ತಿಲ್ಲ ಅಂದ್ರೂ ಯಾವತ್ತಾದ್ರೂ ಒಂದ್ಸಲಿ ಮಾಡ್ಬೋದು, ಅವ್ರಿಗೆ ನಮ್ಮ ಮೇಲೆ ಅಷ್ಟೊಂದು ಕಾಲೇಜ್ ಇದೆ, ನನಗೂ ಇವತ್ತವರೆಗೂ ಅವರೇ ನಮ್ಗೆ ದೇವರು, ಗಾಡ್ ಫಾದರು ಎಲ್ಲ ಅವರೇ ನಮ್ಗೆ ಮಾಡ್ತಾರೆ ಸರ್.
ಹ್ಮ್ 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 ಹ್ಮ್
ಇವಾಗ ಸದ್ಯಕ್ಕೆ ಏನೋ ಒಂದು ಇದರಿಂದ ಸ್ವಲ್ಪ ದೂರ ಇದೆ, ಅದು ಅತಿ ಶೀಘ್ರದಲ್ಲಿ ಹತ್ರ ಬರ್ಬೋದು.
ಸೊ ಇಲ್ಲಿ ನಿಮ್ ಹವಾ ನೋಡ್ಬಿಟ್ಟು ಅಲ್ಲಿ MLA ಪಾತ್ರ ಕೊಟ್ರು.
ಇಲ್ಲ, ಕೌನ್ಸಿಲರ್ ಪಾತ್ರ. ಆಮೇಲೆ ಅವ್ರು ಕೇಳಿದ್ದು, ಇಷ್ಟೊಂದು ಇದೆಯಲ್ಲ, ಇದ್ರಲ್ಲಿ ಒಂದು ಕೌನ್ಸಿಲರ್ ಪಾತ್ರ ಇದೆ, ನೀನ್ ಬೇಕಾದ್ರೆ ನೀನೇ ಮಾಡ್ಬೋದಲ್ಲ. ನೀವ್ ಹೇಳಿದ್ರೆ ನಾನು ಮಾಡ್ತೀನಿ ಸರ್, ನಾನು ಒಂದ್ ನಾಟಕ ನೀವ್ ಏನ್ ಹೇಳ್ತೀರಾ ಅದನ್ನ ನಾನು ಮಾಡ್ಬೇಕಾಯ್ತೀನಿ.
ಹ್ಮ್ ಹ್ಮ್ ಓಕೆ,
ಆದ್ರೆ ಆ ಪಿಕ್ಚರ್ ಅಲ್ಲಿ ಒಂದೊಂದು ಸನ್ನಿವೇಶ, ಒಂದೊಂದು ಸೀನ್ ಯಾವುದೇ ಒಂದಿದ್ರು ಅದು ಪಾಪ ವಿಜಯ್ ಸರ್ ಅವ್ರ ಶ್ರಮ.
ಹೌದು, Correct correct.
ನಾನು ನಮ್ಮ ಈ ಸ್ಲಮ್ ಅಲ್ಲಿ ಇದ್ದು ನಾನೇ ಹೇಳಿದೆ ನಾನೇ ಮಾಡಿದೆ ಅದೆಲ್ಲ ಸುಳ್ಳು.
ಹ್ಮ್ ಹ್ಮ್
ಒಂದೊಂದು ಚಿಕ್ಕದೊಂದು ಮೂಮೆಂಟ್ ಕೂಡ ಅವ್ರು ಮಾಡಿ ತೋರಿಸಿ ನಾನು ಮಾಡಿ.
ಹ್ಮ್ ಆ ಜಾಲಿ ಅಂತ ಹೆಂಗ್ ಬಂತು?
ಅವರೇ ಅವರೇ ಅದೆಲ್ಲ ಅವರೇ ಅವರು.
ಅವ್ರು ಹೇಳ್ಕೊಟ್ರು, ಹಿಂಗೆ ಬರ್ಬೇಕು ಫ್ಲೋ ಅಂತ ಹೇಳ್ಕೊಟ್ರ?
ಹಾ ಹೇಳಿ, ಅದೇ ಹೇಳಿಲ್ಲ, ಒಂದ್ ಸೀನ್ ಕೂಡ ಅವ್ರು ಮಾಡಿ ತೋರಿಸಿದ ಮೇಲೆ ನಾನು ಮಾಡಿದ್ದು.
ಓಕೆ.
ಇವಾಗ ಜಾಕ್ ನೋಡಪ್ಪ ಹಿಂಗಿರ್ಬೇಕು ಅಂದ್ರೆ ನಮ್ಮ ಹೊಸ ಆಕ್ಟ್ರು, ಅದರಿಂದ ಅವ್ರು ಮಾಡಿ ತೋರ್ಸು.
ಹ್ಮ್ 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 ಕರೆಕ್ಟ್.
ಅದು ಟಾಯ್ಲೆಟ್ ಅಲ್ಲಿ ಒಂದು ಇದು ಸ್ವಾಲ್ ಒಂದು ಸೀನ್ ಇದೆ ನೋಡಿದ್ರ ಪಿಕ್ಚರ್ ಅಲ್ಲಿ, ಎಣ್ಣೆ ಉಚ್ಕೊಂಡು ಒಂಥರ ಇದು ತರ ನಡ್ಕೊಂಡ್ ಬರೋದು.
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು.
ಆ ಸೀನ್ ಕೂಡ ಅವ್ರು ಮಾಡಿ ತೋರ್ಸಿದ್ರು.
ಓಕೆ ಓಕೆ, ಆಮೇಲೆ ನೀವು ಮಾಡಿರೋದು.
ಆಮೇಲೆ ಅದ್ ನಾವ್ ಮಾಡಿದ್ವಿ.
ಹಾ ಹಾ ಹಾ.
ಒಳ್ಳೆ ಡೈರೆಕ್ಷನ್ ಅಲ್ಲಿ ಸಖತ್ ಕೆಲ್ಸಗಾರ ಅವರು.
Correct correct. ಹೊಸಬ್ರನ್ನ ಇಟ್ಕೊಂಡು ಒಂದ್ ಸಿನಿಮಾ ಗೆಲ್ಸೋದಿದೆಯಲ್ಲ, ಹೆವಿ ಕಷ್ಟ ಇದೆ.
ಎಷ್ಟು ಕಷ್ಟ ನೋಡಿ.
ಬಟ್ ಆದ್ರೂ ಅವ್ರು ಗೆಲ್ಸ್ತಾರಲ್ಲ, ಹೊಸ ಟ್ಯಾಲೆಂಟ್ ಗಳನ್ನ ಹಂಟ್ ಮಾಡ್ತಾರಲ್ಲ.
ಅದು ಸರ್ ಏನಂದ್ರೆ ಯಾರೋ ಒಬ್ಬರನ್ನ ಹೊಸಬ್ರು ಹಾಕೊಂಡು ಒಬ್ರು ಇಬ್ಬರನ್ನ ಹಾಕೊಂಡು ಮಾಡಿ ಅದು ಗೆಲ್ಸೋದು ದೊಡ್ಡ ವಿಷಯ.
ಹ್ಮ್
ಇಡೀ ತಂಡನೇ ಅಲ್ಲಿ ಹೊಸಬ್ರು.
ಹ್ಮ್ ಹ್ಮ್
ಅಲ್ಲಿ ಯಾರು ಹಳೆ ಪರಿಚಯ ಮುಖ ಅಂದ್ರೆ ಅಚ್ಯುತ್ ಸರು, ವಿಜಯ್ ಸರು
ಹ್ಮ್
ಅಷ್ಟೇ ಇದಂಗಿದೆ. ಅವ್ರು ನಾಲ್ಕು ದೇಶಪಾಂಡೆ ಅವ್ನ್ ನಾಲ್ಕೈದು ಜನ, ರಘು ಕ್ರೈಮ್ ತರ ಬರ್ತಾರಲ್ಲ ರಘು, ಅವರು ಒಂದ್ 5 ಜನ ಅಷ್ಟೇ.
ದೇಶಪಾಂಡೆ ಅಂತ ಒಬ್ರು ಇದ್ದಾರೆ. ಹಾ ಹಾ ಅಷ್ಟೇ ಅಷ್ಟೇ ಅಷ್ಟೇ. ಪೊಲೀಸ್ ಕ್ಯಾರೆಕ್ಟರ್. ಅದ್ ಬಿಟ್ರೆ ಇದನ್ನೆಲ್ಲ ಹೊಸಬ್ರು.
ಎಲ್ಲ ಹೊಸ ಪರಿಚಯನೇ. ಅವ್ರನ್ನೆಲ್ಲ ಇಟ್ಕೊಂಡು ಪಿಕ್ಚರ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಗೊತ್ತಾ sir?
Correct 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 correct.
ನಮ್ಗೆಲ್ಲ ಆಕ್ಟಿಂಗ್ ಅಲ್ಲಿ ಕೊಡ್ಬೇಕಾದ್ರೆ ಪಾಪ ಅವ್ರು ಇನ್ನೊಂದು ಒಂದ್ ನಿದ್ರೆ ಕೆಟ್ಟೋಗುತ್ತೆ ಅವ್ರಿಗೆ, ಅಷ್ಟು ಕಷ್ಟ ಇದೆ.
ಹೌದು ಹೌದು.
ಅಷ್ಟಲ್ಲೂ ಮಾಡಿ ನಮ್ಮನ್ನ ಕರ್ನಾಟಕ ನೋಡೋಷ್ಟು ಲೆವೆಲ್ಗೆ ತಂದ್ಬಿಟ್ರು ಅದನ್ನ. ಜಾಲಿ ಜಾಲಿ ಅನ್ನೋ ಒಂದು ಕ್ಯಾರೆಕ್ಟರ್
ಅದೊಂದು ಡೈಲಾಗ್ ಹೇಳಿ ಸರ್ ನೋಡೋಣ ಒಂದ್ಸರಿ ನಿಮ್ಮ ಫ್ಯಾನ್ಸ್ ಗಳಿಗೆ, ಅದೇ ಫ್ಲೋ ಅಲ್ಲಿ ಅದೇ ಸ್ಟೈಲ್ ಅಲ್ಲಿ.
ಎಷ್ಟು ಜಾಲಿ ಜಾಲಿ ಎಲ್ಲ ಜಾಲಿ.
ಎಲ್ಲ ಜಾಲಿ. Super super.